ಒಂದು ಸಣ್ಣ ನಗರ. ಆ ನಗರದ ಹೆಸರು ಹೇಳದಿದ್ರೂ ನಡೆಯುತ್ತೆ. ಯಾಕೆ ಹೇಳಿ? ನಮ್ ದೇಶದಲ್ಲಂತೂ ಪ್ರತಿ ಸಣ್ಣ ನಗರವೂ ಒಂದೇ ರೀತಿ ಇರತ್ತೆ. ಅದೇ ಏರಿಯಾ, ಅದೇ ಗಲ್ಲಿಗಳು ಮತ್ತು ಅದೇ ಟೀ ಮಾರೋ ಪುಟ್ಟ ಪುಟ್ಟ ಅಂಗಡಿಗಳು ಮತ್ತು ಅಲ್ಲಿ ಕೂತು ಇಡೀ ಜಗತ್ತಿನ ಆಗುಹೋಗುಗಳ ಬಗ್ಗೆ ಹರಟುವ ಕೆಲವು ಮುದುಕರು. ಇಂಥದ್ದೇ ಒಂದು ಸಣ್ಣ ನಗರದಲ್ಲೇ ಗುರೂಜಿ ವಾಸ ಮಾಡ್ತಿರೋದು. ಇವರೇನು ಶಾಲೆಯಲ್ಲಿ ಕಲಿಸ್ದೋರಲ್ಲ ಅಥವಾ ಆಶ್ರಮವನ್ನ ನಡೆಸ್ದೋರಲ್ಲ. ಆದ್ರೆ ಇಡೀ ನಗರ ಇವರನ್ನ ಗುರೂಜಿ ಅಂತ ಕರೆಯುತ್ತೆ. ಈಗ ನಗರವೇನು, ಇಂಟರ್ನೆಟ್ನ ದೆಸೆಯಿಂದ ದೇಶದ ಮೂಲೆ ಮೂಲೆಯ ಜನ ಕೂಡ ಇವರನ್ನ ಗುರೂಜಿ ಅಂತಾನೆ ಕರೆಯೋದಕ್ಕೆ ಶುರು ಮಾಡಿದ್ದಾರೆ. ಗುರೂಜಿಯ ನಿಜವಾದ ಹೆಸರು ಭೂಷಣ್ ಕುಮಾರ್ ಅಂತ. ಒಂದು ಸರ್ಕಾರಿ ಕಚೇರಿಯಲ್ಲಿ ಜೀವನ ಪರ್ಯಂತ ಕೆಲಸ ಮಾಡಿದ್ದರ ಫಲವಾಗಿ ಸದ್ಯ ಪಿಂಚಣಿ ಪಡೀತಾ ಇದ್ದಾರೆ. ಮನೆಯಲ್ಲಿ ಸರಳ ಜೀವಿಯಾಗಿರುವ ಮುದ್ದಿನ ಮಡದಿ, ಇಬ್ರು ಗಂಡು ಮಕ್ಕಳು, ಇಬ್ಬರು ಸುಪುತ್ರರು ದೊಡ್ಡ ನಗರದಲ್ಲಿ ಒಳ್ಳೆ ಕೆಲಸದಲ್ಲಿದ್ದಾರೆ. ಒಂದರ್ಥದಲ್ಲಿ ಗುರೂಜಿಯ ಜೀವನದಲ್ಲಿ ಸುಖ ಶಾಂತಿ ಎರಡೂ ಇದೆ. ಆದ್ರೆ ಇದ್ರಲ್ಲಿ ಮೂಡೋ ವಿಚಿತ್ರ ಪ್ರಶ್ನೆ ಏನು ಅಂದ್ರೆ, ಇವರ ಮಡದಿ ಕೂಡ ಇವರನ್ನ ಗುರೂಜಿ ಅಂತಾನೆ ಕರೆಯೋದ್ ಏಕೆ ಅಂತ. ಇದ್ರ ಹಿಂದೆ ಒಂದು ಸ್ವಾರಸ್ಯಕರ ಕಥೆ ಇದೆ. ಅದು ಗುರೂಜಿ ಅಥವಾ ಭೂಷಣ್ ಕುಮಾರ್ ಅವರ ಜೀವನದಲ್ಲಿ ನಡೆದ ನೈಜ ಘಟನೆಯಾಗಿದೆ. ಹಾಗ್ ನೋಡಿದ್ರೆ ಪ್ರತಿ ಕಥೆಯೂ ಒಂದಲ್ಲ ಒಂದ್ ಕಡೆ ಒಮ್ಮೆಯಾದ್ರೂ ಈಗಾಗ್ಲೇ ನಡೆದೇ ಇರುತ್ತೆ. ಆದ್ರೆ ಈ ಘಟನೆ ಯಾವತ್ತು ನಮ್ ದೇಶದಲ್ಲಿ ಕಂಪ್ಯೂಟರ್ ರೆವಲ್ಯೂಷನ್ ಆರಂಭವಾಯ್ತೋ, ಯಾವತ್ತು ಸರ್ಕಾರಿ ಕಚೇರಿಗಳಲ್ಲಿ ಕಂಪ್ಯೂಟರ್ ಆಗಮನವಾಯ್ತೋ ಮತ್ತು ಯಾವತ್ತು ನೌಕರರಿಗೆ ಕಂಪ್ಯೂಟರ್ ಯೂಸ್ ಮಾಡೋದಕ್ಕೆ ಹೇಳಿಕೊಡಲು ಶುರು ಮಾಡಲಾಯ್ತೋ ಆ ಸಮಯದ್ದಾಗಿದೆ. ಭೂಷಣ್ ಕುಮಾರರಿಗೆ ಮೊದಲಿನಿಂದಾನೂ ಓದುವ ಮತ್ತು ಹೊಸ ವಿಷಯಗಳನ್ನ ಕಲಿಯುವಲ್ಲಿ ಬಹಳ ಆಸಕ್ತಿ ಇತ್ತು. ಕೇವಲ ಸಾಹಿತ್ಯ ಗ್ರಂಥ ಮಾತ್ರ ಅಲ್ಲ, ಧಾರ್ಮಿಕ ಗ್ರಂಥಗಳನ್ನು ಅವರು ಆಸಕ್ತಿಯಿಂದ ಓದಿದ್ರು. ಅವರ ಪತ್ನಿಯ ಮಾತಲ್ಲಿ ಹೇಳೋದಾದ್ರೆ ರಾಮಾಯಣ ಮತ್ತು ಗೀತೆಯನ್ನ ಅವರು ಅರೆದು ಕುಡಿದು ಬಿಟ್ಟಿದ್ರು. ಆಗಾಗ ಮನೆಯಲ್ಲಿ ಅಥವಾ ಕಚೇರಿಯಲ್ಲಿ ರಾಮಾಯಣದ ಸನ್ನಿವೇಶಗಳನ್ನ ಮತ್ತು ಗೀತೆಯ ಶ್ಲೋಕಗಳನ್ನ ಅತ್ಯಂತ ಸರಳ ಮತ್ತು ಮನಮುಟ್ಟುವ ರೀತಿಯಲ್ಲಿ ಎಲ್ರಿಗೂ ಅರ್ಥೈಸ್ತಾ ಇದ್ರು. ಅದೇ ರೀತಿ ಕಂಪ್ಯೂಟರ್ ಕಲಿಕೆಯ ವಿಷಯ ಬಂದಾಗ್ಲೂ ಕೂಡ ಗುರೂಜಿ ಅಂತೂ ಅತ್ಯಂತ ಕುತೂಹಲದಿಂದ ಅದನ್ನ ಕಲಿಯಲು ತರಬೇತಿಯಲ್ಲಿ ಪಾಲ್ಗೊಳ್ತಾ ಇದ್ರು. ಇವರದೇ ಕಚೇರಿಯ ಇತರರು ತಲೆನೋವು ಅನ್ನೋ ಥರ ಒಲ್ಲದ ಮನಸ್ಸಿನಿಂದ ತರಬೇತಿಯಲ್ಲಿ ಭಾಗವಹಿಸ್ತಾ ಇದ್ರೆ, ಗುರೂಜಿಯ ವೈಖರಿ ಮಾತ್ರ ಅದಕ್ಕೆ ತದ್ವಿರುದ್ಧವಾಗಿತ್ತು. ಇವರಿಗೆಲ್ಲ ತರಬೇತಿ ನೀಡೋ ತಂಡ ಎಲ್ಲೋ ಹೊರಗಿನಿಂದ ಬಂದಿದ್ರು. ಈಗಷ್ಟೇ ಓದಿ ಮುಗಿಸಿದ್ದ ನಾಲ್ಕು ಯುವಕರು ಇವರಿಗೆಲ್ಲ ಕಂಪ್ಯೂಟರ್ ತರಬೇತಿ ನೀಡ್ತಾ ಇದ್ರು. ಇವರ ಪೈಕಿ ಒಬ್ಬ ಯುವಕ ಮಾತ್ರ ಅತ್ಯಂತ ಶಾಂತ ವ್ಯಕ್ತಿತ್ವದ, ತಾಳ್ಮೆ ಇರುವ ಯುವಕನಾಗಿದ್ದ.
ಅವನ ಹೆಸರು ಸಂದೀಪ್. ಸಂದೀಪ್ ಮಾತ್ರ ಎಲ್ಲರಿಗೂ ತುಂಬಾ ಮುತುವರ್ಜಿಯಿಂದ ಕೆಲಸ ಹೇಳ್ಕೊಡ್ತಿದ್ದ. ಪ್ರಶ್ನೆ ಎಷ್ಟೇ ಇದ್ರೂ ಎಂಥದ್ದೇ ಇದ್ರೂ ಕೋಪಿಸ್ಕೊಳ್ಳದೆ ಉತ್ತರ ಹೇಳ್ತಿದ್ದ. ಭೂಷಣ್ ಕುಮಾರ್ರಿಗಂತೂ ಸಂದೀಪ್ ತುಂಬಾ ಹಿಡಿಸ್ಬಿಟ್ಟಿದ್ದ. ಇತ್ತ ಸ್ವಲ್ಪ ದಿನಗಳಿಂದ ಸಂದೀಪ್ ಮೌನಕ್ ಜಾರ್ಬಿಟ್ಟಿದ್ದ. ಸದಾ ಅವನ ಮುಖದಲ್ಲಿ ಕಾಣ್ತಾ ಇದ್ದ ಉತ್ಸಾಹ ಮಾಯವಾಗಿ ಮುಖ ಕಳೆಗುಂದಿತ್ತು. ಕೆಲವೊಮ್ಮೆ ಅಂತೂ ಎಲ್ಲೋ ಕಳೆದು ಹೋದವನಂತೆ ಕಾಣ್ತಾ ಇದ್ದ. ಅವನ ಕಣ್ಣುಗಳಲ್ಲಿ ದುಃಖ ಮಡುಗಟ್ಟಿತ್ತು. ಈ ವಿಷಯ ಭೂಷಣ್ ಕುಮಾರ್ರ ಗಮನಕ್ಕೂ ಬಂದಿತ್ತು. ಭೂಷಣ್ ಕುಮಾರರು ಅನುಭವಿ ವ್ಯಕ್ತಿಯಾಗಿದ್ರು. ಅವ್ರಿಗೆ ಗೊತ್ತಿತ್ತು, ಅಕಸ್ಮಾತ್ ಈ ವಯಸ್ಸಿನಲ್ಲಿ ಮನುಷ್ಯ ಡಿಪ್ರೆಷನ್ಗೆ ಜಾರ್ಬಿಟ್ರೆ ಜೀವನ ದುರ್ಧರವಾಗ್ಬಿಡತ್ತೆ ಅಂತ. ಈ ಕಾರಣದಿಂದಲೇ ಅವರು ಸಂದೀಪ್ ಜೊತೆ ಮಾತನಾಡಲು ಯೋಚಿಸಿ ಒಂದು ರಾತ್ರಿ ಅವನನ್ನ ಮನೆಗೆ ಊಟಕ್ಕೆ ಅಂತ ಕರೆದ್ರು. ಸಂದೀಪ್ ಒಂದು ರಾತ್ರಿ ಅವ್ರ ಮನೆಗೆ ಬಂದ. ಊಟ ಮುಗಿಸಿದ ನಂತರ ಗುರೂಜಿ ಅವನನ್ನ ವಾಕಿಂಗ್ ಆಗಿ ಕರ್ಕೊಂಡು ಹೋದ್ರು. ಹೋದವರೇ ಮಾತು ಮಾತಲ್ಲಿ ಅವನ ಚಿಂತೆಯ ಕಾರಣವನ್ನ ಕೇಳಿದ್ರು. ಮೊದಮೊದಲು ಕೊಂಚ ಹಿಂಜರಿದ್ರೂ ನಂತರ ತನ್ನ ಚಿಂತೆಯನ್ನ ಗುರೂಜಿ ಬಳಿ ಹೇಳ್ಕೊಂಡ. ಸಂದೀಪ್ ಕಳೆದ ಐದು ವರ್ಷಗಳಿಂದ ಉನ್ನತವಾದ ಸ್ಪರ್ಧಾತ್ಮಕ ಪರೀಕ್ಷೆಯ ತಯಾರಿಯಲ್ಲಿದ್ದ. ಸಾಕಷ್ಟು ಪರಿಶ್ರಮದ ಹೊರತಾಗಿಯೂ ಸತತ ಮೂರನೇ ಬಾರಿ ಕೂಡ ಅವನಿಗೆ ನಿರಾಸೆಯಾಗಿತ್ತು. ಈ ಸೋಲು ಅವನನ್ನ ತುಂಬಾ ಕಂಗೆಡಿಸಿ ಬಿಟ್ಟಿತ್ತು. ಅವನ ಆತ್ಮಸ್ಥೈರ್ಯವನ್ನೇ ಅಲುಗಾಡಿಸಿಬಿಟ್ಟಿತ್ತು. ಇನ್ನು ಉಳಿದಿರೋ ನಾಲ್ಕನೇ ಮತ್ತು ಕೊನೆಯ ಪ್ರಯತ್ನ ಮಾಡಲು ಕೂಡ ಅವನಲ್ಲಿ ವಿಶ್ವಾಸ ಇಲ್ಲದಂತೆ ಮಾಡಿತ್ತು. ಸಂದೀಪ್ ಈ ಕಾರಣದಿಂದ ಐದು ವರ್ಷಗಳ ಶ್ರಮ ಸಂಪೂರ್ಣ ವ್ಯರ್ಥವಾಯಿತು, ತನಗೆ ಇನ್ನು ಭವಿಷ್ಯವೇ ಇಲ್ಲ, ಇನ್ನು ತನ್ನಿಂದ ಏನು ಸಾಧಿಸಲು ಸಾಧ್ಯವೇ ಇಲ್ಲ ಅಂತ ಯೋಚಿಸೋದಕ್ಕೆ ಶುರು ಮಾಡಿದ್ದ. ಅಷ್ಟೇ ಅಲ್ಲದೆ ತನ್ನ ಸೋಲಿಗೆ ತನ್ನ ಕೊರತೆಯೇ ಕಾರಣ ಅಂತ ತನ್ನನ್ನೇ ತಾನು ದೂಷಿಸ್ಕೊಳ್ತಾ ಇದ್ದ. ಇದನ್ನ ಕೇಳಿದ ಕೂಡ್ಲೆ ಭೂಷಣ್ ಕುಮಾರ್ ಅವರು ಗೀತೆಯ ಈ ಒಂದು ಶ್ಲೋಕವನ್ನ ಅವನಿಗೆ ಹೇಳಿದರು. ಕರ್ಮಣ್ಯೇ ವಾಧಿಕಾರಸ್ತೆ ಮಾ ಫಲೇಶು ಕದಾಚನ ಮಾ ಕರ್ಮ ಫಲಹೇತುರ್ಭೂ ಮಾತೇ ಸಂಗೋಸ್ತ್ವ ಕರ್ಮಣಿ. ನಿಂಗ್ ಗೊತ್ತಾ ಸಂದೀಪ್, ಈ ಶ್ಲೋಕದ ಅರ್ಥ ಏನು ಅಂತ? ಇದು ಗೀತೆಯ ಎರಡನೇ ಅಧ್ಯಾಯದ ನಲವತ್ತೇಳನೇ ಶ್ಲೋಕ. ಅರ್ಜುನ ಯುದ್ಧ ಭೂಮಿಯಲ್ಲಿ ತನ್ನ ಸಂಬಂಧಿಗಳು, ತನ್ನ ಗುರು, ಸಹೋದರರು ಮತ್ತು ಸ್ನೇಹಿತರನ್ನ ಕಂಡು ತಾನು ಯುದ್ಧ ಮಾಡೋದಿಲ್ಲ ಅಂತ ಕೈ ಚೆಲ್ಲಿ ಕೂತಾಗ ಭಗವಾನ್ ಶ್ರೀಕೃಷ್ಣ ಅರ್ಜುನನಿಗೆ ಗೀತೆಯ ಉಪದೇಶ ಮಾಡ್ತಾನೆ. ಅದರಲ್ಲೂ ಈ ಶ್ಲೋಕ ಇಡೀ ಗೀತೆಯ ಒಟ್ಟು ರೂಪವಾಗಿದೆ.
ಈ ಶ್ಲೋಕದ ಅರ್ಥವನ್ನ ತಿಳಿದುಕೊಂಡ್ರೆ ಜೀವನದಲ್ಲಿ ಬರೋ ಎಲ್ಲಾ ಸಮಸ್ಯೆಗಳಿಂದ ಮುಕ್ತವಾಗಬಹುದು. ಸಂದೀಪ್ ಕೂಡ್ಲೇ ಕೇಳ್ದ, ಅಲ್ಲ, ಈ ಶ್ಲೋಕದಲ್ಲಿ ಅಂಥ ಅರ್ಥ ಏನಿದೆ? ನೀವಿದನ್ನ ಎಲ್ಲಾ ಸಮಸ್ಯೆಗಳ ಪರಿಹಾರ ಅಂತ ಯಾಕೆ ಹೇಳ್ತಿದ್ದೀರಾ? ಭೂಷಣ್ ಕುಮಾರ್ ಹೇಳಿದ್ರು, ಇದರ ಅರ್ಥ ಏನು ಅಂದ್ರೆ, ಹೇ ಅರ್ಜುನ, ನಿನಗೆ ನಿನ್ನ ಕರ್ಮ ಮಾಡಲಷ್ಟೇ ಅಧಿಕಾರ ಇದೆ, ಅದರ ಪ್ರತಿಫಲದ ಮೇಲಲ್ಲ. ನೀನು ಕರ್ಮದ ಪ್ರತಿಫಲದ ಬಗ್ಗೆ ಆಸಕ್ತಿಯನ್ನು ಹೊಂದಬೇಡ ಅಥವಾ ಕರ್ಮ ಮಾಡದೆ ಉಳಿಯುವ ಯೋಚನೆಯನ್ನು ಮಾಡಬೇಡ. ಸಿಂಪಲ್ ಆಗಿ ಹೇಳೋದಾದ್ರೆ, ನಾವೆಲ್ಲ ಹೇಗೆ ಅಂದ್ರೆ ಪ್ರತಿ ಕೆಲಸ ಮಾಡೋ ಮುಂಚೆ ಅದರ ಪರಿಣಾಮದ ಬಗ್ಗೆ ಯೋಚಿಸೋದಕ್ಕೆ ಶುರು ಮಾಡ್ತೀವಿ. ಹೇಗೆ ಮಕ್ಕಳು ಪರೀಕ್ಷೆ ಬರೆಯೋ ಮುನ್ನ ರಿಸಲ್ಟ್ ಬಗ್ಗೆ ಯೋಚಿಸ್ತಾರೋ, ಬಿಸ್ನೆಸ್ ಮ್ಯಾನ್ ದಿನದ ಆರಂಭದಲ್ಲೇ ಸಂಜೆ ತಾನು ಏನೆಲ್ಲ ಮಟೀರಿಯಲ್ ಮುಗಿಸಿರ್ಬೇಕು ಅಂತ ಆಸೆ ಪಡ್ತಾನೋ, ಒಬ್ಬ ಇಂಜಿನಿಯರ್ ಒಂದು ನಕ್ಷೆ ಬರೆದು ಮಾಸ್ಟರ್ ಪೀಸ್ ನಿರ್ಮಿಸುವ ಕನಸು ಕಾಣ್ತಾನೋ, ಒಬ್ಬ ಗೃಹಿಣಿ ತರಕಾರಿ ಹೆಚ್ಚೋ ಮುನ್ನವೇ ತನ್ನ ಪರಿವಾರ ತನ್ನ ಅಡುಗೆ ತಿಂದು ತನ್ನನ್ನ ಹೊಗಳೋ ಹಾಗೆ ಯೋಚಿಸ್ತಾಳೋ, ಹಾಗೆ ನಾವೆಲ್ಲರೂ ಅಷ್ಟೇ ನಾವು ಮಾಡೋ ಕೆಲಸಗಳಲ್ಲಿ ಒಳ್ಳೇದೇ ಆಗತ್ತೆ ಅಂತ ಅತಿಯಾದ ನಿರೀಕ್ಷೆ ಇಟ್ಕೊಳ್ತೀವಿ. ಆದ್ರೆ ನಾವೆಲ್ಲ ಮರೆತು ಬಿಡೋದು, ಕೆಲಸ ಮಾಡೋದಕ್ಕಷ್ಟೇ ನಮ್ಗೆ ಅಧಿಕಾರ ಇರತ್ತೆ, ಅದರ ಫಲ ಏನು ಅನ್ನೋದರ ಮೇಲಾಗ್ಲಿ, ಆ ಫಲ ಹೇಗೆ ದೊರೆಯಲಿದೆ ಅನ್ನೋದರ ಮೇಲಾಗ್ಲಿ ನಮ್ಗೆ ಯಾವುದೇ ಅಧಿಕಾರ ಇಲ್ಲ ಅಥವಾ ಅದ್ರ ಮೇಲೆ ಕಂಟ್ರೋಲ್ ಕೂಡ ಇಲ್ಲ. ಇದನ್ನ ಕೇಳಿ ಸಂದೀಪ್ ಕೂಡ್ಲೇ ಕೇಳ್ದ, ನಾವು ರಿಸಲ್ಟ್ ಬಗ್ಗೆ ಆಸೆಯನ್ನೇ ಇಟ್ಕೊಳ್ದೇ ಇದ್ರೆ ನಮ್ಗೆ ಕೆಲಸ ಮಾಡೋದಕ್ಕೆ ಮೋಟಿವೇಶನ್ ಎಲ್ಲಿಂದ ಸಿಗತ್ತೆ? ಆ ರೀತಿ ಆದ್ರೆ ನಾವು ಎಲ್ಲಾ ಕೆಲಸಗಳನ್ನ ಕೇವಲ ಟೈಮ್ ಪಾಸ್ಗಾಗಿ ಮಾಡೋದಕ್ಕೆ ಶುರು ಮಾಡ್ತೀವಲ್ವಾ? ಭೂಷಣ್ ಕುಮಾರ್ ಹೇಳಿದ್ರು, ಇದರರ್ಥ ನಾವು ಮಾಡೋ ಕೆಲಸದಲ್ಲಿ ಇಂಟ್ರೆಸ್ಟ್ ಕಳೆದುಕೊಳ್ಳಿ ಅಂತಲ್ಲ, ಅಥವಾ ನಾವು ಹಾಕುವ ಶ್ರಮದಲ್ಲಿ ಕಡಿಮೆ ಮಾಡಿ ಅಂತಾನೂ ಅಲ್ಲ. ಇದರ ಅರ್ಥ ಏನು ಅಂದ್ರೆ ಕೆಲಸ ಮಾಡೋದರ ಮೇಲಷ್ಟೇ ನಮ್ಮ ಕಂಟ್ರೋಲ್ ಅನ್ನೋದನ್ನ ತಿಳಿಬೇಕು ಅಂತ. ಉದಾಹರಣೆಗೆ, ಒಂದು ಮಗುವಿನ ಕರ್ತವ್ಯ ವರ್ಷ ಪೂರ್ತಿ ಶ್ರಮವಹಿಸಿ ಓದೋದು ಅಷ್ಟೇ. ಆದ್ರೆ ಆ ಮಗುವಿನ ಪರೀಕ್ಷೆಯ ಫಲಿತಾಂಶ ಇನ್ನೂ ಅನೇಕ ವಿಚಾರಗಳ ಮೇಲೆ ಡಿಪೆಂಡ್ ಆಗಿರುತ್ತೆ. ಎಷ್ಟೋ ಬಾರಿ ಆನ್ಸರ್ ಶೀಟ್ ಚೆಕ್ ಮಾಡುವವರ ಮೂಡ್ ಮೇಲೆ ನಿರ್ಧಾರ ಆಗತ್ತೆ. ಒಂದು ವೇಳೆ ಆ ಮಗು ನಿರೀಕ್ಷೆ ಮಾಡಿದ್ದಕ್ಕಿಂತ ಕಡಿಮೆ ಅಂಕ ಬಂದ್ರೆ ಆ ಮಗು ತನ್ನ ಸಾಮರ್ಥ್ಯದ ಮೇಲೆ ಅನುಮಾನ ಪಡಬಾರ್ದು, ಇಲ್ವೇ ತನ್ನ ಪರಿಶ್ರಮವನ್ನ ಕಡಿಮೆ ಮಾಡಬಾರ್ದು. ನಾವ್ ಯಾವಾಗ್ಲೂ ನಮ್ಮ ಬೆಸ್ಟ್ ಅನ್ನೇ ನೀಡಬೇಕು. ಅದ್ರ ಮೇಲೆ ಏನಾಗತ್ತೋ ಅದನ್ನ ಭಗವಂತನ ಮೇಲೆ ಬಿಟ್ಬಿಡ್ಬೇಕು. ಒಬ್ಬ ರೈತ ತನ್ನ ಭೂಮಿಯಲ್ಲಿ ಬೀಜ ಬಿತ್ತಾನೆ, ಹಗಲು ರಾತ್ರಿ ಅನ್ನದೆ ನೀರು ಹಾಕಿ ಪೋಷಿಸ್ತಾನೆ.
ಅಕಸ್ಮಾತ್ ಅವನ ಬೆಳೆ ಒಣಗಿ ಹೋದ್ರೆ, ಇಲ್ಲವೇ ಯಾವುದಾದ್ರೂ ರೋಗಕ್ಕೆ ತುತ್ತಾದ್ರೆ, ಆಗ ಆ ರೈತ ಅದಕ್ಕೆ ತಾನೇ ಕಾರಣ ಅಂದ್ಕೊಂಡು ಕೂರ್ಬಾರ್ದು. ಯಾಕಂದ್ರೆ ಇದ್ಯಾವುದೂ ಅವನ ಕಂಟ್ರೋಲ್ನಲ್ಲಿ ಇರೋಲ್ಲ. ಜೀವನದಲ್ಲೂ ಅಷ್ಟೆ, ಯಾವುದ್ರ ಮೇಲೆ ನಮ್ಮ ಹಿಡಿತ ಇರೋದಿಲ್ವೋ ಅದ್ರ ಬಗ್ಗೆ ಚಿಂತಿಸೋ ಬದಲು ಯಾವುದು ನಮ್ಮ ಕಂಟ್ರೋಲ್ನಲ್ಲಿ ಇದೆಯೋ ಅದನ್ನ ದುಪ್ಪಟ್ಟಾದ್ರೂ ನೀಡಬೇಕು. ಇದನ್ನ ನಾವು ಅರ್ಥ ಮಾಡ್ಕೊಂಡ್ರೆ ಸಣ್ಣದೋ ದೊಡ್ಡದೋ ಯಾವುದೇ ಸಮಸ್ಯೆಗಳಿಗೂ ನಾವು ಜಗ್ಗೋದಿಲ್ಲ. ನಮ್ಮ ಮೇಲೆ ವಿಶ್ವಾಸ ಇಟ್ಕೊಂಡು ನಮ್ ಬೆಸ್ಟ್ ಅನ್ನೇ ಸದಾ ನೀಡ್ತೀವಿ. ಭೂಷಣ್ ಕುಮಾರ್ ಅವರ ಮಾತು ಸಂದೀಪ್ ಮೇಲೆ ಮ್ಯಾಜಿಕ್ ಅನ್ನೇ ಮಾಡ್ಬಿಟ್ಟಿತ್ತು. ಅವನು ತನ್ನ ಮನಸ್ಸಲ್ಲೇ ಮತ್ತೊಂದು ಸಲ ತನ್ನೆಲ್ಲಾ ಪರಿಶ್ರಮ ಹಾಕಿ ಪರೀಕ್ಷೆಗೆ ತಯಾರಿ ಮಾಡ್ಕೊಳ್ಳೋ ನಿಶ್ಚಯ ಮಾಡ್ಕೊಂಡ. ಸ್ವಲ್ಪ ದಿನಗಳ ನಂತರ ಭೂಷಣ್ ಕುಮಾರ್ ಆಫೀಸ್ನಲ್ಲಿ ಕಂಪ್ಯೂಟರ್ ಟ್ರೈನಿಂಗ್ ಮುಗಿದು ಹೇಳಿಕೊಟ್ಟಿದ್ದ ತಂಡಕ್ಕೆ ವಿದಾಯ ಹೇಳೋ ಸಮಯ ಬಂದಾಗ ಸಂದೀಪ್ ಎಲ್ರನ್ನ ಒಂದೆಡೆ ಸೇರಿಸಿ ಹೇಳ್ದ, ನಾವೆಲ್ಲ ಸದಾ ಹೊಸದನ್ನ ಕಲಿಯಲು ತಯಾರಿರ್ಬೇಕು. ಗುರು ಎಲ್ಲಿಂದ ಆದ್ರೂ ಸಿಗಬಹುದು. ಅಂಥ ಗುರು ನಿಮ್ಮ ಜೀವನದ ದಿಕ್ಕನ್ನೇ ಬದಲಿಸಬಹುದು. ನನಗೂ ಇಲ್ಲಿ ಅಂಥದ್ದೇ ಗುರು ಸಿಕ್ಕಿದ್ದಾರೆ. ಅವರಿಗೆ ಬದುಕಿನ ಅನುಭವವೂ ಇದೆ ಮತ್ತು ಅದನ್ನ ಎಲ್ರಿಗೂ ಹಂಚೋ ಕಲೆಯೂ ತಿಳಿದಿದೆ. ಅವರೇ ಭೂಷಣ್ ಕುಮಾರ್ ಅವರು. ಅವರನ್ನ ಇನ್ಮುಂದೆ ನಾನು ಗುರೂಜಿ ಅಂತಾನೆ ಕರೀತೀನಿ. ಗುರೂಜಿ ಅಂದ್ರೆ ಜ್ಞಾನಿ, ಜ್ಞಾನ ನೀಡುವವನು ಅನ್ನೋ ಅರ್ಥದಲ್ಲಿ ನಾನು ಅವ್ರನ್ನ ಹಾಗೆ ಕರೀತೀನಿ ಅಂದ. ಜೊತೆಗೆ ಗುರುದಕ್ಷಿಣೆ ರೂಪದಲ್ಲಿ Gita Gyan ಅನ್ನೋ ಹೆಸರಲ್ಲಿ ಒಂದು ಬ್ಲಾಗ್ ಕ್ರಿಯೇಟ್ ಮಾಡಿದ್ದೀನಿ. ಅವರು ಇನ್ಮುಂದೆ ಆ ಬ್ಲಾಗ್ ಮೂಲಕ ಜನರಿಗೆ ಇರೋ ಸಮಸ್ಯೆಗಳನ್ನ ಗೀತಾ ಜ್ಞಾನದ ಮೂಲಕ ಪರಿಹಾರ ಮಾಡಿಕೊಳ್ಳುವ ದಾರಿ ತೋರಬಹುದು, ಉತ್ತಮ ಜೀವನ ನಡೆಸಲು ಕಲಿಸಬಹುದು. ಆ ದಿನದಿಂದ ಭೂಷಣ್ ಕುಮಾರ್ ಅವರ ಹೆಸರು ಗುರೂಜಿ ಅಂತ ಆಯ್ತು. ಮತ್ತು ಬ್ಲಾಗ್ನಲ್ಲಿ ಜನರು ತಮ್ಮ ಸಮಸ್ಯೆ ಹೇಳ್ಕೊಂಡು ಗುರೂಜಿಯಿಂದ ಗೀತೆಯ ಮೂಲಕ ಅದಕ್ಕೆ ಪರಿಹಾರ ಕಂಡ್ಕೊಳ್ತಾ ಇದ್ರು.